ಹೋದ್ರಂತ್ಲೇ?
ಓ ಹೋದ್ರಂತೆ, ಮಾಡಿಲ್ಲ ಹೋದಕ್ಷಣ ಬಂದಕನಮ್ಮ ಅಂತ.
ಚೆನ್ನಾಗಿದ್ದಾರಂತ ಏನು ಹೇಳಕ್ಕೆ ಇಲ್ವಲ್ಲ ಆಗರಿದು. ಅಲ್ಲ, ಫೋನ್ ಮಾಡ್ಬಿಡ ಅಂತ ಪೋಯ್ತಾಳಲ್ಲ, ಹಬ್ಬಕ್ಕೆ ಕರ್ದಿದ್ದೆ ತಪ್ಪಾಗ್ಬಿಡ್ತಾ.
ಈ ಪರಿಸ್ಥಿತಿಯ ನಾವು ಅರ್ಥ ಮಾಡ್ಕೋಬೇಕು, ಸುಮ್ಮನಿರಿ. ನಾನು ಹೇಳಿದ್ರೆ ನಿಮಗೆ ಹೊಟ್ಟೆ ಊರಿಗೆ ಹೇಳ್ತಾಳೆ ಅಂತ ಅನ್ಕೋತೀರಿ. ಇವತ್ತು ಅವ್ರ ಮನೆ ಕಷ್ಟ ಇದ್ದಾಗ ನಾವು ಅವ್ರು ಕರೆದಾಗ ಏನಿಸ್ತದೆ ಹೇಳು, ಇವ್ರು ಕಷ್ಟದವ್ರಲ್ಲ ಇವರು ಅಂತ ಅನ್ಸಕ್ಕಿಲ್ವಾ? ಕಷ್ಟ ಸುಖ ಗೊತ್ತಾಗಕ್ಕಿಲ್ಲ, ಇವ್ರೇನು ಕಷ್ಟದವ್ರ ಇವರು ಅಂತ ಅನ್ಕೊಳಕ್ಕಿಲ್ವಾ ಹೇಳಿ?
ಓ, ನಾವು ಹೇಳಕ್ ಹೋಗಿದ್ವಾ ಮದ್ವೆಗೆ ಹೋಗ್ಲಿ ಅಂದ್ಬಿಟ್ಟು ಇದೊಳ್ಳೆ ಬಣ್ಣೆ ಆಗೋಯ್ತಲ್ಲ.
ನಿಮ್ಗೆ ಹೇಳಕ್ಕಾಕಿಲ್ಲ ಬಿಡು, ಯಾರಿಗೆ ಹೇಳಿದ್ರು.
ಏನಣ್ಣ, ಏನು ಗಂಡ ನೋಡ್ತು ಭಾಳ ಮಾತಾಡ್ತಾ ಕೂತ್ಕೊಬಿಟ್ರಲ್ಲ. ಓಹೋ ಬಪ್ಪ, ಏನು ಮಗ ಸಂಬಳ ಕಳಿಸ್ತಾನೆ, ಗಂಡನ್ಗೂ ಹೇಳ್ತೀವಿ ಇನ್ನೇನಾಗಬೇಕು.
ಅಯ್ಯೋ ಅಣ್ಣ ಬಣ್ಣ ಅಣ್ಣ ಬಣ್ಣ ಐತ ಕೂತ್ಕೋ.
ಏ ಕುತ್ಕೋ ಕುತ್ಕೋ, ಇಲ್ಲ ಕತ್ ಹೋಯ್ತೀನಿ ಕಣ. ಬಣ ಬಡ ಐತೆ ಕುತ್ಕೋ, ಕಾಪಿ ಮುಡ್ತಾಳೆ, ಒಳ್ಳೆ ಕಾಪಿ ಮುಡಿ ಕೊಡ್ಲೆ.
ಅಣ್ಣ ಕೂತ್ಕೋ, ಕಾಪಿ ಮುಡಿಕೆ ಬರ್ತೀನಿ.
ಇನ್ನೇನಣ್ಣ, ಇನ್ನೇನು ಸಮಾಚಾರ? ಮಗ ಏನು ಅಡ್ರೆಸ್ ಇಲ್ವಲ್ಲ, ಬರೋಕೆ ಇಲ್ಲ? ಅಯ್ಯೋ, ಎಣ್ಣೆ ಇಲ್ಲಿದ್ದದ ಹುಣ್ಸೂರಕ್ಕೆ ಏನಾಗಲ್ವಾ ಕೋಟೆಯ ಹಿಂಗೋಗಿ ಹಿಂಗೆ ಬಂದ್ಬಿಡಕ್ಕೆ. ದುಬೈ ದುಬೈನಲ್ಲಿ ಇರೋದು ಗೊತ್ತಾನೆ, ಇನ್ನೊಂದು ಆರು ತಿಂಗಳು ಬಿಟ್ಕೊಂಡು ಹೆಂಗೋ ಬಿಡುತ್ತಗೆ ಒಂದು ಒಳ್ಳೆ ಕೆಲಸ ಸಿಕ್ತು ಅವನಿಗೆ. ಅಯ್ಯೋ ಇನ್ನೇನಪ್ಪ, ನಮಗೂ ಭಾಳ ಹಿಂಸೆ ಆಗೋಗಿತ್ತು. ಒಟ್ಟಿಗೆ ನೀನು ಏನಾರು ಅನ್ಕಡ, ನನ್ನ ಮಗ ಕೆಲಸ ತಗೊಂಡ್ಮೇಲೆ ನಮಗೆ ದರ್ದ ತಪ್ಪಿತು ಮಾತ್ರ. ನಾವು ಎಷ್ಟೇ ದುಡ್ಡು ಲಕ್ಷಗಟ್ಟಲೆ ಸಂಪಾದನೆ ಮಾಡೋಕ್ಕಾಯ್ತಿತ್ತಾ? ಆಯ್ಕಿಲ್ಲ ಬಿಡು. ಅಯ್ಯೋ, ಈ ಆರಂಭ ಹಚ್ಕೊಂಡು ಮಾಡೋದೇ ಯಾಕನೋ. ಶುಂಠಿ ಶುಂಠಿ ಹೆಂಗಿರೋದು ನಿಮ್ಮದು? ಅಯ್ಯೋ, ಈ ಮಳೆ ಊದಿ ಎಲ್ಲ ಹೋಯ್ತಕ್ಕಂತ ಹೋಗು. ನಾವು ಖರ್ಚು ಮಾಡಿರೋದು ಕೈ ಸೇರೋದು ಡೌಟೆಯ. ಏನು ಆರಂಭ ಮಾಡೋದು ನಿಜಕ್ಕೂ? ನಾವು ಮಾಡಿರೋ ಖರ್ಚು ಬರೋಕಿಲ್ಲ ಅಂದಾಗ ಎಷ್ಟು ಬೇಜಾರಾಕಿಲ್ಲ ಹೇಳು. ಬಿಟ್ಬಿಟ್ಟೆ ಅದಕ್ಕೆ ಆರಾಮಾಗಿರೋ ಬಾವ. ನಮ್ಮ ಮೈದ ಹೇಳ್ಬಿಟ್ಟಾನೆ ಆರಾಮಾಗಿರಿ ಅಂದ್ಬಿಟ್ಟು, ಏನೂ ಇಲ್ಲ ಒಟ್ಟಿಗೆ. ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರೆ. ಏ ಅವಳಿಗೆಲ್ಲ ಕಮ್ಮಿ, ರಾಣಿ ರಾಣಿ ರಂಗ ಅವಳೆ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಪ್ಪ, ಅದನ್ನೆಲ್ಲ ಕೇಳೋದು, ಚೆನ್ನಾಗಿರ್ಲಿ. ಏನಿಲ್ಲ, ಅಳಿಮೈನ್ಗೂ ಒಂದು ಐವತ್ತು ಸಾವಿರ ರೂಪಾಯಿ ಗಂಟೆ ಸಂಬಳ ಬರ್ತದೆ. ಅವ್ರ ಮಾವನು ಬೇಕಾದಂಗೆ ಸಂಪಾದನೆ ಮಾಡಿ ಮಡ್ಗವನೆ, ಬೇಕಾದಂಗೆ ಮಡ್ಕೊಂಡು ದುಡ್ಡು ಕಾಸು ಅಂತ ಮನೆ ಮಠ ಎಲ್ಲ ಎರಡು ಮನೆ ಅವೇಣ, ಒಂದು ಡೂಪ್ಲೆಕ್ಸು, ಒಂದು ಊರೊಳಗೊಂದು ಆಗ ಆಗ ತಾಸಿ ಕಟ್ಕೊಂಡಿದ್ರು ಅವರು. ಅದೊಂದು ಎರಡು ಮನೆ ಬೇಕಣ್ಣ. ಜಮೀನು ಇಲ್ವಾ? ಅವೇ ಅವೇ ನಾಲ್ಕೈದು ಎಕರೆ ಅವೇ. ಒಬ್ಬನೇ ಮಗ ಅಲ್ವಾ? ಹ್ಞೂ, ಒಬ್ಬನೇ ಮಗ. ಅಯ್ಯೋ ಬಿಡು, ಏನಂತ ಚಟ ಕಟ್ಕೊಂಡೇನು ಎಲ್ಲವ. ನಿಮ್ಮ ಹೆಣ್ಣು ಮದುವೆ ದಿವಸ ಹೊಸಿ ಮಾತಾಡಿದ್ರು, ಗಂಡೆ ಚೆನ್ನಾಗಿಲ್ಲ ಗಂಡೆ ಚೆನ್ನಾಗಿಲ್ಲ ಅಂತ. ಅಯ್ಯೋ, ಅಂದ ಚಂದ ಕಟ್ಕೊಂಡು ನಿಂತು ಏರ್ದಿ ಕುಟ್ಕೊಳಕದ ಸುಮ್ಮ ಕುತ್ಕೋ. ನಮ್ಮ ಮಳಿಮಯ್ಯ ಮಾತ್ರ ನಾ ಕುಂತಿರೋ ಜಾಗದಲ್ಲಿ ಕುತ್ಕೊಳಕಿಲ್ಲ ಮಾತ್ರ, ಒಳ್ಳೆ ಮನ್ಸ. ವಾತಾರೇನೋ ಓದಂಗೆ ಆಯ್ತಪ್ಪ. ಹ್ಞೂ, ಡ್ಯೂಟಿ ಗಿಟಿಗೆ ಹೋಗ್ಬೇಕಲ್ಲ ಅವರು, ವಾತಾರ ಹೋದ್ರು ಹೆಂಗೋ ಬಿಡತ್ತಾಗೆ. ಆಗ್ಲಿಂದನೂ ಕಷ್ಟಪಟ್ಟು ಸಾಕಿದೆ, ಅದಕ್ಕೆ ದೇವ್ರದಾಗಿಂದ ಏನೋ ಒಂದು ಒಳ್ಳೇದಾಯ್ತಲ್ಲ ಅಷ್ಟೇ ಕಣಪ್ಪ, ಅಷ್ಟೇ, ಇನ್ನೇನೂ ಇಲ್ಲ. ನಮಗೂ ಬೇಡ ನಿಜವಾಗ್ಲೂ. ನೀನೇನಾರು ಅನ್ಕೋ, ಏನು ಮಾಡೋದು ನನಗೆ ತಲೆ ಕೆಟ್ಟೋದಂಗಾಗಿತ್ತು, ಎಂತ ತಕ್ಕ ಸೇರ್ಸೋದು ಏನೋ ಅಂತ. ಏನೋ ಒಂದು ಒಳ್ಳೆ ಕಡೆಗೆ ಸೇರ್ಕೊಂಡ್ರು ಕರೋಣ ಅಷ್ಟೇ ಸಾಕಲ್ವಾ, ಇನ್ನೇನಾಗಬೇಕು? ಅದೇ ಅಲ್ವಾ ಮಗ, ಹೆಂಗೋ ಅಚ್ಚುಕಟ್ಟಾಗಿ ಸೇರ್ಕೊಂಡ್ರು ಅಂತ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಒಂದು ಒಳ್ಳೆ ಕಡೆ ಸಂಬಂಧ ಬೆಳೆಸ್ಬೇಕು. ಮಳಿಮೈಂದ ಯಾವಾರ ಅವ್ರ ಅಪ್ಪ ಒಂದು ಏನೂ ಇಲ್ಲ. ನಮ್ಮ ಮಳಿಮಯ್ಯ ಎಲ್ಲ ಯಾವಾರನೂ ನೋಡ್ಕೊಂಡು ಹೋಯ್ತಾರೆ ಅಚ್ಚುಕಟ್ಟಾಗಿ, ಏನಿಲ್ಲ. ಆಕ ಹೋಲಿ ಸುಮ್ಕಿರು ಹೆಂಗೋ ಮತ್ತೆ ಗೋರ್ಸ್ ಹಾಕ್ಬಿಟ್ಟು ಕೊಟ್ಟೆ ಬಿಡುವೆ ಮನೆಯ ನೀನು. ಇನ್ನೊಂದು ವರ್ಷ ಅಣ್ಣ ಹೇಳವನೇ ನಮ್ಮ ಐದ, ದುಡ್ಡು ಕಾಸು ಎಲ್ಲ ಜೋಡ್ಸ್ಕೊತಾವನೆ. ಅವರು ಓನರು ಒಳ್ಳೆಯವನೇ ಅಂತೇನ. ಅದಕ್ಕೆ ಅದೇನು ಸಹಾಯ ಮಾಡ್ತೀನಿ, ಬೇಕಾದ್ರೆ ಬಂದು ಸಂಬಳದಲ್ಲಿ ಹೊಸ ಇಟ್ಕೊತೀನಿ, ಕಟ್ಕೊಳ್ಳೋ ಮನೆಯೇ ಅಂತ ಅಂದಿದ್ದಾನಂತೆ. ಅದಕ್ಕೆ ಗೋರ್ಸಾಕ್ಬಿಟ್ಟದ ಕಟ್ಸ್ಬಿಡ್ತೀನಿ. ಹೆಂಗೋ ಬದುಕಪ್ಪ ಚೆನ್ನಾಗಿ. ಆಗ್ಲಾರೇ ಪಾಪ ಅಕ್ಕನ ನೆಮ್ಮದಿಲ್ದಂಗೆ ಮಾಡಿದೆ, ಈಗ್ಲಾರು ಚೆನ್ನಾಗಿರು. ಅಯ್ಯೋ ಅವಳಿಗೇನು ಕಮ್ಮಿ ಆಗಿದ್ದದು? ಏನು ಅರಿಯಾಗಿತ್ತಾ? ಏನು ಅರಿಯಾಲಿ ಅಕ್ಕ ನಿನ್ನ ಕೂಟೆ ಆಗಿರುತ್ತೆ, ಅಕ್ಕ ಆಗಿರುತ್ತೆ ಭಾಳದೆ. ಬೇರೆದಾಗಿರೋ ಯಾವುದೇ ಕಾರಣಕ್ಕೂ ಭಾಳ ಕತ್ತಿಲ್ಲ ಕಣ. ಖುಷಿ ಆಗ್ತಿದ್ದ ನೀನು ಅನುಮಾನ ಪಟ್ಕೊಂಡು ಅನುಮಾನ ಪಟ್ಕೊಂಡು ಓ ಹೆಂಗ್ಸ್ರು ಅದು ಬೋಸ್ತಾರೆ ಇಟ್ಕೊಳ್ಳಿಲ್ಲ ತಲೆ ಮೇಲೆ ಕತ್ತಾರೆ ಕಣ. ಕುತ್ಕೊ ಸುಮ್ಮನೆ, ನಿನ್ಗೇನು ಗೊತ್ತಾದದು? ಏನೋ ತಗೆ ನೇರ್ ಮಾಡ್ದೆ ಕಣಪ್ಪ, ಅಚ್ಚುಕಟ್ಟಾಗಿ ಸೇರ್ಕೊಂಡ್ರು. ಹೆಂಗೋ ನಿಮ್ಮ ಎಣ್ಣ ಚೆನ್ನಾಗಿ ನೋಡ್ಕೊಂಡಿದ್ದಾರ ಅತ್ತೆ ಮಾವ. ಏ ಒಂದು ಗಳಿಗೂ ಬಿಟ್ಟು ಇರಕ್ಕಿಲ್ಲ. ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್ ಮಾಡಿ ಮಾಡಿ ಬೋವ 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 ಅಂತ ಕರೀತಾರೆ. ಈಗ ಹೋಗೋಳೆ ಅಲ್ವಾ, ಇನ್ನು ಆರು ತಿಂಗಳು ಈತ ತಿರುಗಿ ನೋಡೋಕ್ಕಿಲ್ಲ, ಅಷ್ಟ್ರ ಮಟ್ಟಿಗೆ ಇರ್ಸ್ಕೊಂಡವ್ರೆ. ಮನೆ ಒಳಗೆ ಏನು ಹೋಗಿ ಯಾರು ಬಟ್ಟೆ ಹೋಗ ಬರ್ಬೇಕಾ? ನಾವು ಈಗ ತಂದು ವಾಷಿಂಗ್ ಮಿಷಿನು ಫ್ರಿಜ್ಜು ಎಲ್ಲನೂ ತಂದ್ರ ನಮ್ಮ ಹೊಟ್ಟೆಳಂಗೆ ಅಂತಿದ್ಲು ಅಣ್ಣವ್ರು ಬಂತಂದವ್ರೆ ಅಂತ ನನ್ನ ಜೀವ ತೆಗಿತಾ ಕೂತಾಳೆ ಕರ. ರತ್ನಾಕರ್ ಮನೆ washing machine fridge T V ಎಲ್ಲ ತಗೊಂಡವ್ರೆ, ನೀನು ನೀನು ತರಕಿವ ನೀನು ತರಕಿವ ತಗಬಾ ತಗಬಾ ಅಂತ ಕುಂತವ್ರೆ. ಅದಕ್ಕೆ ನೋಡ್ತಿ ಸುಂಟಿದ್ದು ಎಷ್ಟು ಹೆಂಗಾದ ನೋಡ್ಬಿಟ್ಟು ತಂದು ಕೊಟ್ಬಿಡ್ಬೇಕತ್ತಾಗೆ. ಏ ಅವತ್ತೇ ಪುಷ್ ಸಂಬಳದಲ್ಲಿ ಹೇಳ್ಬಿಟ್ಟ ನಮ್ಮ ಅಮ್ಮಂಗೆ. ಅಮ್ಮನ ಕಂಡ್ರೆ ಭಾಳ ಆಸೆ ಅವನೇ ಬಡಿಯೋದ ಏನು ಮಾಡಿ ಅದಕ್ಕೆ ತಂದು ಕೊಡು ಪಸ್ಟು ನೀನು ಅಂದ್ಕೊಂಡು ಏನು ಫೋನ್ ಮೇಲೆ ಫೋನ್ ಮಾಡ್ನಾ, ತಗೊಬಂದು ಕೊಟ್ಬಿಟ್ಟೆ ತಗೆ. ಓ ಹೆಂಗಾರು ಮಾಡ್ಕೊಳ್ಳಿ ನೀನು, ಅದು ಯಾಕೆ ಬೇಕು ಈ ಬಡಿನೂ ಆಗ್ಲಿ ನಾನು ಕೆಲಸ ಮಾಡಾಳ, ನೀನು ಹೇಳಕ್ಕೆ ಕಷ್ಟಪಟ್ಟವಳೆ ತಗ ಆರಾಮಾಗಿರ್ಲಿ ಅಂದ್ಬಿಟ್ಟು ತಂದು ಕೊಟ್ಟೆ. ನೀನೇನೋ ತರೋ ತಂದೆ ನಮ್ಮ ಹೊಟ್ಟೆ ಕುಟ್ಟಿ ಯಾಕಪ್ಪ ಹೇಳ್ದೆ ನೀನು? ಓ ವಕ ಹೋಯ್ತಿತ್ತು, ಕರ್ದೆ ಮನೆಗೆ ಬಕ್ಕ ಅಂದ್ಬಿಟ್ಟು ಕರ್ ತೋರಿಸ್ದೆ. ಅದಕ್ಕೆ ಏನು ಇಟ್ಕೊಂಡು ಕುಂತವಳೆ ರತ್ನಾಕರ್ ಮಂತ ತಂದವ್ರೆ, ತಗಬ ತಗಬ ಅಂತವ. ಯಾರೋ ಒಬ್ರದ್ದು ಶಕ್ತಿಯಾಗಿರೋದು ಬೆಟ್ಟ ತತ್ತಾರೆ ಅಂದ್ರೆ ಎಲ್ಲ ತಕದ ಹಂಗಂದ್ರೆ ಹೆಂಗೆ ವಕ ಅರ್ಥ ಮಾಡ್ಕೋಬೇಕು ತಾನೆ. ಅಯ್ಯೋ ಹೆಂಗ್ಸ್ರ ಆಸೆ ಅಲ್ವಪ್ಪ, ಅವ್ರಿಗೇನು ಕಷ್ಟ ಸುಖ ಗೊತ್ತಾದದ, ಯಾವಾರ ಮಾಡೋದು ನಮಗೆ ಗೊತ್ತಿರ್ತದೆ. ನೋಡ್ತೀನಿ ಶುಂಠಿದು ಹೆಂಗಾದದು. ಅಯ್ಯೋ ಏನೇ ಅಲ್ಲ ಬದಾಗೆ ಅಲ್ಲಲ್ಲೇ ಅಲ್ಲಲ್ಲೇ ಮಾಡೋದು ಅಂತ ಕೊಳ್ತೋದಂಗೆ ಆಗದೆ, ಅದು ಏನು ಕತೆ ಅದದು. ನಾನು ಹಾಕಿರೋ ಬಂಡವಾಳ ಡೌಟೇ ಬರೋದುವೆ. ಏನು ಮಾಡೋದಪ್ಪ, ಇನ್ನೇನು ಮಾಡಿಯೇ ಏತ್ನೆ ಮಾಡಿ ಪಲ್ಲಿಲ್ಲ. ಏನು ಸಮಾಚಾರ, ಇನ್ನೇನು ಎಲ್ಲಿ ಕೆಲ್ಸಕ್ಕೆ ಹೋಗೋದೆ ಕಣೆ? ನಮ್ಮ ಒಯ್ದ ಏ ಹೋಗ್ಬೇಡ ಕಣಪ್ಪ ಅಂತಾನೆ. ಹೋಗ್ಬೇಡ, ಐನೂರು ಐನೂರು ಮುನ್ನೂರು ಐನೂರು ಕೆಲ ಏನು ಕೆಲ್ಸಕ್ಕೆ ಹೋದಿಯೇ, ಆರಾಮಾಗಿರು ಅಂತ ಅಂದವನೆ. ಅಯ್ಯೋ ಸುಮ್ಮನೆ ಆಗ್ಲಿಂದ ದುಡ್ದೀವಿ, ಇನ್ನೇನು ಮಗ ಅಚ್ಚುಕಟ್ಟಾಗಿ ತಂದು ಹಾಕತ್ತಾವು ಉಣ್ಕೊ ತಿನ್ಕೊಂಡಿರ್ತಾನೆ ಬಿಟ್ಟು ಯಾಕೆ ಬೇಕಪ್ಪ? ಏನು ಮಗನ ಮದುವೆ ಗಿದ್ವೆ ಮಾಡಕ್ಕಿಲ್ವಾ? ಹ್ಞೂ ಮಾಡಬೇಕು ಮಾಡ್ಬೇಕನಪ್ಪ. ನಿನ್ನ ಅಳಿಮೈನ್ ತಂಗಿ ಏನಿದ್ರು ಮಾಡ್ಕೊಳ್ಳೋತಾಗೆ ಒಳ್ಳೆ ಅಚ್ಚುಕಟ್ಟಾಗಿ ಸೇರ್ಕೊತದೆ. ಏಯ್ ಚೆನ್ನಾಗಿಲ್ಲ ಹೆಣ್ಣು, ಒಂಚೂರು ಚೆನ್ನಾಗಿಲ್ಲ, ಮಾಡ್ಕೊಳಕ್ಕಿಲ್ಲ ಮಾಡ್ಕೊಳಕ್ಕಿಲ್ಲ ಮಾಡ್ಕೊಳಕ್ಕಿಲ್ಲ. ಏನು ಮಾಡೋಕ್ಕೆ, ಒಂದು ಮನೆಗೆ ಒಂದೇ ಸಾಕು ಸುಮ್ಕಿರು. ಹೆಣ್ಣು ಕೊಟ್ಟು ಹೆಣ್ಣು ತಂದರೆ ಅವೆಲ್ಲ ಚಂದಿಲ್ಲ, ಅವೆಲ್ಲ ಲಯಕ್ ಕಮ್ಮಿ. ಅವರು ಮಾಡಲ್ಲ ನಮಗೆ, ಅವರೆಲ್ಲ ಬ ದೊಡ್ಡ ದೊಡ್ಡ ಶ್ರೀಮಂತರು ಮಾಡೋರು. ನಮ್ಮ ಮನೆಗೆ ಮಾಡಿದ್ರೆ ಮಾಡಿದ್ರು ನಮ್ಮ ಮನೆಗೆ ಬೇಡಕನ, ಚೆನ್ನಾಗಿಲ್ಲ ಹುಡುಗಿ, ಲಯ ಕಮ್ಮಿ, ಬೇಡ. ಸರಿ ಆಯಿತು, ಯಾರಿಗೋ ಮಾಡ್ಕಪ್ಪ. ಇನ್ನೂ ಎರಡು ಮೂರು ವರ್ಷ ಅವ್ನು ಮದುವೆ ಸುದ್ದಿನೆಲ್ಲ ಸುಮ್ಕಿರು. ಮನೊಂದು ಒಂದು ಮನೆನಾರು ಒಂದು ನೀರು ಮಾಡ್ಕೊತೀವಿ, ಆಮೇಲೆ ನೋಡೋಕಾಯ್ತದೆ. ಈಗೇನು ಅರ್ಜೆಂಟ್ ಆಗಿಲ್ಲ. ಈ ಮುಂದೆ ಕಾಪಿ ಕಾಯ್ಸ್ಕೊಬತ್ತೀನಿ ಅಂತ ಹೋದವಳು ಎಷ್ಟೊತ್ತಾಯ್ತು ಕಣೆ, ಇನ್ನೂ ಬರ್ನೇ ಇಲ್ವಲ್ಲ. ಕಾಯಿಸ್ಬೇಡ್ದ ಸುಮ್ಕಿರು. ಕರೆಂಟ್ನವ್ರೇನು ತೆಗಿಸ್ಕೊಂಡ್ಲು ಕರೋ, ಕರೆಂಟು ಒಲೆ ಅದೇ, ಗ್ಯಾಸ್ ಅದೇ, ಏ ಇಂಥದ್ದು ಇಲ್ಲ ಅನ್ನಂಗಿಲ್ಲ, ಎಲ್ಲ ತೆಗಿಸ್ಕೊಂಡವಳೆ. ಇಷ್ಟೊತ್ತು ಮಾಡ್ತಾಳೆ ನೋಡು ಕಾಪಿ ಮಾಡ್ಗದ. ಕರೆಂಟ್ನವ್ರೇನು ತೆಗೆದ್ಬಿಟ್ಟಿದ್ಯಾ, ಸಿಕ್ಕಿಲ್ಲ ನಿರ್ತಿ ಕೂಟಂಗೆ ಅನ್ಬೇಡಕನಪ್ಪ.
ಮುಡುಗ್ಬೇಡ್ದ ಸರಿ ಬಿಡಿ ಅಣ್ಣ, ಕಾಯ್ಬೇಡ್ದಣ್ಣ ನೋಡೋಣ.
ಓ ಕೊಡವ, ಅವನು ಆಡ್ತಾನೆ.
ಅಣ್ಣ ಅಕ್ಕ ಎಲ್ಲೋಗಿತ್ತು?
ಹೊಲ್ತಕ್ಕೆ ಹೋಗ್ಬಿಟ್ಟು ಈಗ ತಾನೇ ಬಂದು ಕಣವ.
ಸರಿ ಅಣ್ಣ.
ಇನ್ನೇನವ, ನೀನೇನು ಕೆಲಸ ಪಲ್ಸಕ್ಕಿರು ಹೋಯ್ಕಿಲ್ಲ?
ಕೂತ್ಕೊಂಡ್ರೆ ಅದದಣ್ಣ. ಅಯ್ಯೋ, ನಾ ಮೆಂಡು ಬಂದಿತ್ತಲ್ಲ, ಅದಕ್ಕೆ ಅವತ್ತಿಂದ ಹೋಗಿತ್ತಿಲ್ಲ, ಹೋಯ್ತೀನಿ. ಅಯ್ಯೋ, ಏನು ಕೂತ್ಕೊಂಡು ಏನು ಮಾಡಿ ಅಣ್ಣ, ಉಪ್ಪಣ್ಣ ಬಂಗ ಹಂಗೆ ನಡ್ದದ.
ನಿನ್ನ ಮಗ ಕೊಡಕ್ಕಿಲ್ವಾ?
ಅಯ್ಯೋ, ಅವನ್ನೇ ಕಾಯ್ಕ ಕೂತ್ಕೊಳಕ್ಕದಣ್ಣ, ಅವನ ಕೈ ಬೈನೆ ಕಾಯ್ಕೊಂಡು ಕೂತ್ಕೊಂಡ್ರೆ ಚಂದವಾ.
ಆ, ಅದು ಸರಿನೇ ಕಣವ, ಅವನ್ನೇ ಕಾಯ್ಕ ಕೂತ್ಕೊಂಡ್ರು ಹಾಕಿಲ್ಲ. ಆದಷ್ಟು ಶಕ್ತಿಯಾಗಿರಗಂಟು ಮಾಡಬೇಕು ಕಣ್ಮಗ. ಅದೇ ನಿನ್ನ ನಿಮ್ಮ ಹೆಣ್ಣಂಗೆ ಗೊತ್ತವ್ರೆ ಆ ಥರ ಹೋಯ್ತಲ್ವಾ? ಹ್ಞೂ, ಇದೇನಿದು ಕೂಟ್ರಿಲ್ವಾ ನಿಮ್ಮ ಮಳಿ ಇಂಥವು? ಏ ಕೂಟ್ರ ಅದೇ ಕಣ. ಹ್ಞೂ, ಇದೇನು ಇದೇನು ಬಸ್ಸು ಬಂದಿದ್ದಾರ? ಓ ಇದೇನಪ್ಪ, ಒತ್ತಾರ ಹೋಗಿ ಆಗಲೇ ಬಂದ್ಬಿಟ್ರಿ?
ಚೆನ್ನಾಗಿದ್ದೀರಾ?
ವಾತಾರ ತಾನೇ ಮಾತಾಡ್ಸ್ಕೊ ಹೋಗಿದ್ದೀರಿ. ಏನು ಚಂದ.
ಹ್ಞೂ, ನಡ್ರಿ ಒಳಕ್ಕೆ ನಡ್ರಿ. ಹ್ಞೂ ಮಗ ಕವ್ಯ ಕರ್ಕೊಂಡೋಗು.
ಕರ್ಕೋವಲೆ ಕರ್ಕೊ ಹೋಗಳಿಕೆ.
ನಡ್ರವ ನಡೀರಿ.
ಏನು ಕತೆ, ವಾತಾರ ಹೋಗಿ ಈಗ ಆಲೇ ಬಂದವ್ರೆ? ಇದೇನಪ್ಪ ನನಗೇನು ಗೊತ್ತು, ನಿಂತವೇ ಕೂತೀನಿಲ್ಲ, ವಿಚಾರಿಸ್ಬೇಕು ಕೇಳಬೇಕು ಏನು ಎಂತು ಅಂತ. ಎಲ್ಲೋ ಬಂದಿದ್ದಾರೇನೋ, ಎಲ್ಲ ನೋಡಿ ಗೊತ್ತಾಕಿಲ್ಲ. ಈಗಿದ್ದ ಬಟ್ಟೆ ಬತ್ತಕೊ ಬಂದವ್ರೆ, ಏನೋ ಜಗ್ಗಿಗಳು ಆಡ್ಕೊ ಬಂದಿರ್ಬೇಕು ನೋಡೋಕೆ ಹೋಗಿ. ಏ ಅವರೇ ಕಣ ಜಗಳ ಆಡ್ಕೊಂಡಾರು, ಅವರೇ ಜಗಳ ಆಡ್ಕೊಂಡಾರು. ಓ ನೋಡಗಪ್ಪ, ಎಲ್ಲರ ಮನೆ ಇದ್ದಿದ್ದೆಯಾ, ಅತ್ಯಾಕ ಸಂಕೋಚ ಪಟ್ಕೊಂಡಿಗೆ, ಎಲ್ಲರ ಮನೆ ಇದ್ದಿದ್ದೆ ಅಲ್ವಾ? ಅದೇನೋ ಹೊಲ್ತಕ್ಕೆ ಹೋಯ್ತೀನಿ ಅಂತಿದ್ದಲ್ಲ, ಹೋಗಿ ಕುಡ್ದುಟ್ಟು ಬಿರ್ನೆ. ಸರಿ ಕಣ್ಣ, ನಾನು ಹೋಯ್ತೀನಿ. ಹಾಂ ಹ್ಞೂ ಸರಿ ಸರಿ. ರತ್ನಿ ರತ್ನಿ ರತ್ನಿ.
ಹಾಂ ಏನ್ರಿ?
ಏನಂತೆ?
ನಾನು ಏನು ಕೇಳಿಲ್ಲ ಕಣ್ರಿ, ಬಂದ ತಕ್ಷಣ ಶುರು ಹಚ್ಕೊಂಡಿಯಾ? ಆಮೇಲೆ ಕೇಳಕ್ಕಾಯ್ತ ಸುಮ್ಕಿರಿ.
ಅಲ್ಲ ಒತ್ತರ ಹೋಗೋರೆ ಈಗ ಆಲೇ ಬಂದವರಲ್ಲೇ.
ಅದೇನೋ ಕಾಣಕಂಡ್ರಿ, ನನಗೆ ಅರ್ಥ ಆಯ್ತಿಲ್ಲ. ನಿಮ್ಮ ಜಗ್ಗಿಗಳು ಆಡ್ಕೊ ಬಂದಿದಾರ ಕಣೆ, ಏನೋ ಕಣೆ.
ಕೇಳು ಕೇಳು ಮೊದಲು, ಏನು ಜಗ್ಗಿಗಳು ಆಡ್ಕೊ ಬಂದಿದ್ದಾವೆ ಹಂಗೆ ಅಂತ.
ಕೇಳ್ತೀನಿ, ಹ್ಮ್, ನೀವೇನು ಮಾತಾಡಬೇಡಿ ಸುಮ್ಕಿರಿ. ಅವ್ರಾಗ ಅವ್ರ ಬಾಯ್ ಬಿಡಗಂಟವ, ಏನು ಮಾತಾಡೋದೇ ಬೇಡ, ಬಂದ ತಕ್ಷಣ ಕೇಳ್ತಾರೆ ಅನ್ಕೊಳಕ್ಕಿಲ್ವಾ?
ಆಮೇಲೆ ಕೇಳು, ಆಮೇಲೆ ಈಗ ಕೇಳಬೇಡ, ಆಮೇಲೆ ಕೇಳು.
ಸರಿ ಆಯಿತು ಬಿಡಿ, ಆಮೇಲೆ ಕೇಳಿದ್ರಾಯ್ತು. ಹ್ಮ್, ಆ ಸುದ್ದಿ ಏನು ಈಗಲೇ ಮಾತಾಡಬೇಡಿ ನೀವು.
ಅಲ್ಲ ಏನೋ ಜಗಳ ಆಗಿರಂಗೆ ಅದಕ್ಕೆ ಬಿಡು, ನೋಡ್ರು ಗೊತ್ತಾಕಿಲ್ವ? ಅಲ್ಲ ಅವ್ರಿಗೇನು ಕೇಳಿ ಬಂದಿರೋದು ಅವ್ರಿಗೆ, ಅದೇನು ಮಟ್ಟಿಗೆ ನನ್ನ ಬೇಡ ಬೇಡ ನನ್ನ ಮಗಳನ್ನ ಮಾಡೋದು ಅಂತಂದೆ, ನನ್ನ ಮಾತ ಕೇಳಿಲ್ಲ ನೀನು.
ರೀ ಸುಮ್ ಕೂತ್ಕೊಳ್ಳಿ, ಇನ್ನೂ ಒಳ್ಳೇದಾದ್ರು ಕೆಟ್ಟದೇ ಅಂತ ಇನ್ನೂ ಗೊತ್ತಿಲ್ಲದೆ ಹೆಂಗೆ ಮಾತಾಡಿರಿ ನೀವು? ಬಾಯಿ ಮುಚ್ಕೊಂಡು ಸುಮ್ಮನಿರಿ. ಮೊದಲು ಕೇಳೋದು ಏನಾಗದೆ ಅಂತ ಸುಮ್ಮನೆ ಮಾತಾಡಬೇಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.